KUDLIGI ತಾಲೂಕಿಗೆ ನೀರಾವರಿ ಯೋಜನೆ ಮಾಡುವುದರಿಂದ ತಾಲೂಕಿನ ಅಭಿವೃದ್ಧಿ ಕಾರ್ಯವಾಗುವುದು ಎಂಬ ಅಂಶವನ್ನು ಅರಿತ ಬಿಜೆಪಿ ಸರ್ಕಾರ ಸುಮಾರು ಏಳ್ನೂರು ಕೋಟಿ ಬಿಡುಗಡೆ ಮಾಡಿ ರೈತರ ಪಾಲಿಗೆ ಜೀವನಾಡಿಯಾಗಿದೆ. ವಿಜಯನಗರ ಜಿಲ್ಲೆ KUDLIGI ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಪಕ್ಷದ ಮುಖಂಡರ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀರಾಮುಲು ಅವರು KUDLIGI ತಾಲೂಕಿನ ಇಪ್ಪತ್ತು ವರ್ಷಗಳ ಹೋರಾಟದ ಹಿನ್ನೆಲೆಯಾಗಿರುವ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯು ನವೆಂಬರ್ ಒಂಬತ್ತರಂದು ಲೋಕಾರ್ಪಣೆ ಮಾಡುತ್ತಿರುವುದರಿಂದ ಕಾಂಗ್ರೆಸ್ ಸರ್ಕಾರವು ಈ ಹಿಂದೆ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬುವಂತಹ ಯೋಜನೆಯನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸರಿಸುಮಾರು ಏಳ್ನೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಸುಮಾರು ತೊಂಬತ್ತೈದು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದ್ದು, ಇದನ್ನ ತಾಲೂಕಿನ ಜನಗಳು ಬಿಜೆಪಿ ಸರ್ಕಾರದ ಅವಧಿಯ ಹಂತದಲ್ಲಿ ಹಿಂದುಳಿದ ತಾಲೂಕಾಗಿರುವುದರಿಂದ KUDLIGI ತಾಲೂಕಿಗೆ ಸರಿಸುಮಾರು ಎರಡು ಸಾವಿರ ಕೋಟಿ ನಮ್ಮ ಬಿಜೆಪಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರ ಸರ್ಕಾರವು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ತಾಲೂಕಿಗೆ ಉತ್ತಮ ಸೇವೆ ಮಾಡಿರುವುದು ಬಿಜೆಪಿ ಸರ್ಕಾರದ ಆಗಿನ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಹಾಗೂ ರಾಮುಲು ಮಂತ್ರಿ ಮಂಡಲದವರು ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಪ್ಲಾನ್ ಮೂಲಕ ಅಭಿವೃದ್ಧಿಗೆ ಮುನ್ನಡೆ ಬರೆಯಲಾಗಿದೆ. ಮಾಡಿದಂತಹ ಬಿಜೆಪಿ ಸರ್ಕಾರದ ಅಭಿವೃದ್ಧಿ ಕಾರ್ಯವನ್ನ ಗೋಪಾಲಕೃಷ್ಣ ಅವರಾಗಲಿ ತಿಳಿಸುವಂತಹ ಮನಸ್ಥಿತಿ ಹೊಂದಿದ್ದಾರೋ ಇಲ್ಲವೋ ಗೊತ್ತಿಲ್ಲ ಎನ್ನುವ ವಿಷಯ ಪ್ರಶ್ನಾರ್ಥಕವಾಗಿ ತಿಳಿಸಿದ್ರು. ಅದು ಏನೇ ಇರಲಿ, KUDLIGI ತಾಲೂಕು ಅಭಿವೃದ್ಧಿಗೆ ಮಾಡಿದಂತಹ ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿಸುವಂತಹ ಯೋಜನೆಯನ್ನ ಸಣ್ಣ ಪುಟ್ಟ ಇರುವಂತಹ ಎಲ್ಲ ಕೆರೆಗಳಲ್ಲಿರುವಂತಹ ಸಮಸ್ಯೆಗಳ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಸುರಕ್ಷಿತವಾಗಿರುವಂತೆ ಕೆರೆಗಳು ಸರಿ ಮಾಡಿಕೊಂಡು ಜನರಿಗೆ ಕೆರೆಗಳಿಂದ ಉಪಯೋಗವಾಗುವಂತೆ ಆ ಯೋಜನೆ ಮುಂದುವರಿಯಬೇಕು ಎಂದು ರಾಮುಲು ಅವರು ಆಳುವಂತಹ ಸರ್ಕಾರದ ಶಾಸಕರಿಗೆ ತಿಳಿಸಿದರು. ಹಿಂದುಳಿದ ತಾಲೂಕಿಗೆ ಮಾನ್ಯ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಉತ್ತಮ ಅಭಿವೃದ್ಧಿಗೆ ಇಲ್ಲಿನ ಸಮಸ್ಯೆಗಳನ್ನು ಅರಿತು ಈ ಭಾಗದ ಜನರಿಗೆ ಅಭಿವೃದ್ಧಿಯ ಕೆಲಸಗಳಾಗಲಿ, KUDLIGI ತಾಲೂಕಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಬಿಜೆಪಿ ಸರ್ಕಾರವು ಮಾಡಿತ್ತು ಎನ್ನುವ ಆರೋಪ ರಾಮುಲುರವರು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಜಯನಗರ ಬಿಜೆಪಿ ಜಿಲ್ಲಾಧ್ಯಕ್ಷರುಗಳು ಹಾಗೂ ಕಾರ್ಯಕರ್ತರುಗಳು, KUDLIGI ತಾಲೂಕಿನ ಬಿಜೆಪಿ ಮುಖಂಡರುಗಳು ಭಾಗವಹಿಸಿದ್ರು.
ಕೆರೆಗಳ ಬಗ್ಗೆ ಸಾಕಷ್ಟು ಎರಡು ದಶಕಗಳ ಕಾಲ ಅಂದರೆ ಸುಮಾರಾಗಿ ಇಪ್ಪತ್ತು ವರ್ಷಗಳ ಕಾಲ ಹೋರಾಟ. ಯಾವ ರೀತಿಯಲ್ಲಿ ಹೋರಾಟಗಳಂದ್ರೆಗಿನ ಅವತ್ತಿನ ಇಪ್ಪತ್ತು ವರ್ಷಗಳ ಹಿಂದ್ಗಡೆ ಕಾನಾಮಡುಗು ಶ್ರೀಗಳು ಬಸವೇಶ್ವರ ಅವರ ಮಠದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಈ ಭಾಗಕ್ಕೆ ಬರಬೇಕು, ಕೆರೆಗಳಲ್ಲಿ ನೀರು ತುಂಬಬೇಕು ಅನ್ನೋಂಥ ಕಾರಣದಿಂದ ಅವತ್ತು ಪ್ರಾರಂಭವಾದಂಥ ಹೋರಾಟ ಅವತ್ತಿನ ಅನೇಕ ಮಂದಿ ಶರಣರು, ಯಾಕಂದ್ರೆ ಕಾನಾಮಡಿನ ದಾಸೋಹ ಮಠದ ಶರಣರಾಗಿರುವಂಥ ಧರ್ಮಾಧಿಕಾರಿಗಳಂಥ ಐಮಡಿ ಶರಣರು, ಅದೇ ರೀತಿ ಕೂಡ್ಲಿಗಿಯ ಹಿರೇಮಠದ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು, ಅದೇ ರೀತಿ ಕೊಟ್ಟೂರಿನ ಆ, ಅನುದಾನೇಶ್ವರ ಸ್ವಾಮೀಜಿಯವರು ಅನೇಕ ಮಂದಿ ರೈತರ ಸಮ್ಮುಖದಲ್ಲಿ ಅವತ್ತು ಈ ಭಾಗದಲ್ಲಿ ಕೂಡ ಒಂದು ಆ, ನೀರಾವರಿ ಹೋರಾಟ ಸಮಿತಿಯನ್ನು ಮಾಡಿಕೊಂಡು ಈ ಭಾಗದಲ್ಲಿ ಸಾಕಷ್ಟು ಒಂದು ದೊಡ್ಡ ಹೋರಾಟ ಕೂಡ ನಡೀತಾ ಇತ್ತು. ಆ ಹೋರಾಟ ನಡೆಯುವಂಥ ಟೈಮಲ್ಲಿ ಒಂದೇ ಒಂದು ಬೇಡಿಕೆ ಏನಂದ್ರೆಗಿನ, ಈ ಭಾಗದಲ್ಲಿ ಮಳೆ ಆಶ್ರಿತವಾದಂಥ ಪ್ರದೇಶದಲ್ಲಿ ಬೆಳೆ ಏನು ಬೆಳೀತಾ ಇದ್ವೋ, ಈ ಭಾಗದಲ್ಲಿದ್ದಂಥ ಜನರು ಕೂಡ ನೀರಾವರಿ ಸವಲತ್ತು ಆಗಬೇಕು, ಕೆರೆಗಳು ತುಂಬಬೇಕು ಅನ್ನೋಂಥ ಕಾರಣದಿಂದ ಅವತ್ತು ಅನೇಕ ಮಂದಿ ಅವತ್ತು ಕೆರೆಗಳೆಲ್ಲ ಕೂಡ ಬತ್ತಿ ಹೋಗಿದ್ವು, ಬೋರ್ವೆಲ್ಗಳೆಲ್ಲ ಕೂಡ ಬತ್ತಿ ಹೋಗಿದ್ವು, ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇತ್ತು. ಅವತ್ತು ಏನು ಹೋರಾಟವನ್ನು ಅನೇಕ ಮಂದಿ ಏನು ಮಾಡು ಮಾಡ್ಕೊಂತ ಬಂದ್ರು, ಅನೇಕವನ್ನು ಮಾಡ್ಕೊಂತ ಬಂದಂತ ಟೈಮಲ್ಲಿ ಕೂಡ ಅದು ಹೋರಾಟ ಹಂಗೆ ಮುಂದುವರಿತಾ ಇತ್ತು.
News report Veeresh H Naglapur, Vijayanagara.